ಹರೇ ಶ್ರೀನಿವಾಸ. ಕೃಷ್ಣನ ಭಕ್ತರಿಗೆಲ್ಲ ನನ್ನ ನಮಸ್ಕಾರ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವಾಗ ವಿಡಿಯೋಗೆ ಹೋಗೋಣ. ಹರೇ ಶ್ರೀನಿವಾಸ. ನಿಮಗೆಲ್ಲ ಶತ್ರುನಾಶ ಆಗಬೇಕಾ, ಕೈ ತುಂಬ ಸಂಪತ್ತು ಬರಬೇಕಾ, ಮತ್ತು ಒಳ್ಳೆ ಆರೋಗ್ಯ ಬರಬೇಕಾ, ಮತ್ತು ದೀರ್ಘಾಯುಷು ಬರಬೇಕಾ, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ತುಂಬ ಜನ ಮಾಟ ಮಂತ್ರಗಳು ಮಾಡಿಸ್ಬಿಟ್ಟಿರ್ತಾರೆ, ಅದ್ರ ಬಾಧೆಯಿಂದ ನೀವು ನೊಂದೋಗಿದ್ದೀರಾ, ಏನು ಮಾಡಬೇಕು ಅನ್ನೋದನ್ನು ವಿಚಾರ ಇವತ್ತು. ಮತ್ತು ಇನ್ನೊಂದು, ತುಂಬ ಜನ ಪಾಪ ಗಂಡ್ಮಕ್ಳು, ಮೇಡಮ್ ನಾವು ಮದುವೆ ಆಗಬೇಕು ಅಂದರೆ ನಾವು ಯಾವ ಪೂಜೆ ಮಾಡಬೇಕು ಅಂತ ಕೇಳಿದ್ರು. ಹೆಣ್ಮಕ್ಳು ಕೂಡ ಈ ಧನುರ್ಮಾಸದ ಪೂಜೆ ಮಾಡಿದ್ರು ಮದುವೆ ಆಗತ್ತೆ, ಗಂಡ್ಮಕ್ಳು ಕೂಡ ಧನುರ್ಮಾಸದ ಪೂಜೆ ಮಾಡಿದ್ರು ಕೂಡ ಮದುವೆ ಆಗತ್ತೆ. ಕಾತ್ಯಾಯಿನಿ ಸ್ತೋತ್ರ ನಾನು ಆಗ್ಲೇ ಚಂದದ ಹುಡುಗಿ ಬೇಕೆ ಅಥವಾ ಚಂದದ ಹುಡುಗ ಬೇಕೆ ಅನ್ನೋ ವಿಡಿಯೋದಲ್ಲಿ ನಾನು ಹಾಕಿದ್ದೀನಿ, ನೀವು ನೋಡ್ಬೋದು. ಆಮೇಲೆ ಧನುರ್ಮಾಸದಲ್ಲಿ ಹೇಗ್ ಮಾಡ್ಬೇಕು, ಏನ್ ಆಚರಣೆ ಅಂತ ಹಿಂದಿನ ವಿಡಿಯೋದಲ್ಲಿ ಹಾಕಿದ್ದೆ, ಯಾರನ್ನ ನೋಡದೇ ಇರೋರು ದಯವಿಟ್ಟು ನೋಡಿ. ಮತ್ತೆ ಇವತ್ತಿನ ವಿಚಾರ ಏನು ಅಂದ್ರೆ, ಧನುರ್ಮಾಸದ ನಿಯಮ ಏನು ಅಂದ್ರೆ ಧನುರ್ಮಾಸದ ಆಚರಣೆ ಹೇಗೆ ಕರೆಕ್ಟಾಗಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತು ಒಳ್ಳೆ ವಿಷಯ ತಗೊಂಬಂದಿದ್ದೀನಿ. ಪೂರ್ಣ ವಿಡಿಯೋ ನೋಡಬೇಕು. ಆಮೇಲೆ ಎಲ್ಲದಕ್ಕಿಂತ ಹೆಚ್ಚಾಗಿ ಇವಾಗ ಮಾರ್ಗಶಿರ ಮಾಸದಲ್ಲಿ ಗುರುವಾರ ಲಕ್ಷ್ಮೀನಾರಾಯಣ ಪೂಜೆ ವಿಶೇಷವಾಗಿ ಮಾಡಬೇಕು. ಒಳ್ಳೆ ದೇವರನಾಮನ ರಾಮಕೃಷ್ಣ ರಾವ್ ಅವರು ಅದ್ಭುತವಾಗಿ ಸುಶ್ರಾವ್ಯವಾಗಿ ಒಳ್ಳೆ ದೇವರನಾಮನ ಹೇಳ್ತಾ ಇದ್ದಾರೆ. ಎಲ್ಲರೂ ಕೂಡ ಮೊದಲಿಗೆ ಅವ್ರಿಗೆ ಭಕ್ತಿಪೂರ್ವಕ ನಮಸ್ಕಾರ ಮಾಡಿಬಿಟ್ಟು ಅವ್ರ ಹಾಡನ್ನ ಕೇಳಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ. ಈಗ ಒಂದೊಂದಾಗಿ ವಿಚಾರ ಏನು ಅಂತ ತಿಳಿಯೋಣ ಬನ್ನಿ. ಈಗ ಮೊದಲಿಗೆ ಧನುರ್ಮಾಸದ ನಿಯಮ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ. ಉಷಾ ಕಾಲದಲ್ಲಿ ಏಳ್ಬೇಕು, ಸೂರ್ಯೋದಯಕ್ಕಿಂತ ಮೊದಲೇ ದೇವರ ಪೂಜೆ ಮುಗಿಸಬೇಕು, ಆಕಾಶದಲ್ಲಿ ನಕ್ಷತ್ರ ಕಾಣಿಸುವ ಹೊತ್ತಿಗೆ ಮಾಡಿದ ಪೂಜೆ ಶ್ರೇಷ್ಠ, ನಂತರ ಮಧ್ಯಮ, ಸೂರ್ಯೋದಯದ ನಂತರ ಅಧಮ ಅಂದ್ರೆ ನಿಷ್ಫಲ. ಇದು ಕೃಷ್ಣಾಚಾರ್ಯ ಸ್ಮೃತಿ ಮುಕ್ತಾವಲಿಯಲ್ಲಿ ಹೇಳಿದ್ದಾರೆ. ಪ್ರತಿನಿತ್ಯ ದೇವರಿಗೆ ಮುದ್ಗಾನ ನೈವೇದ್ಯ ಸಮರ್ಪಣೆ ಮಾಡಬೇಕು. ಆಮೇಲೆ ಈ ಪಾರಾಯಣಾದಿಗಳನ್ನು ನೈವೇದ್ಯ ನಂತರ ಮಾಡಬಹುದು. ಸಂಧ್ಯಾವಂದನೆ, ನಿತ್ಯ ಆಹ್ನಿಕವನ್ನು ಪೂಜಾ ನಂತರ ಮಾಡಿದರೂ ದೋಷವಿಲ್ಲ. ಧನುರ್ಮಾಸದಲ್ಲಿ ಬ್ರಹ್ಮಯಜ್ಞ, ಶ್ರಾದ್ದಾದಿ ಪಿತೃಕಾರ್ಯಗಳನ್ನು ಸೂರ್ಯೋದಯದ ನಂತರ ಕೂಡ ಪೂರೈಸಬಹುದು. ಈಗ ಯಾವುದಾವುದು ನಿಷೇಧ ಅಂದ್ರೆ ಧನುರ್ಮಾಸದಲ್ಲಿ ಯಾವುದು ಮಾಡಬಾರ್ದು ಅಂತ, ಉಪನಯನ ಮಾಡಬಾರ್ದು, ಗೃಹ ಪ್ರವೇಶ ಮಾಡಬಾರ್ದು, ಮದುವೆ, ಮುಂಜಿ ಮುಂತಾದವು ಕೂಡ ಈ ಧನುರ್ಮಾಸದಲ್ಲಿ ಮಾಡಬಾರ್ದು. ಈಗ ನೀವೆಲ್ಲ ಕೇಳ್ಬೋದು, ಧನುರ್ಮಾಸ ಆಚರಣೆಯಿಂದ ನಮ್ಗೇನ್ ಲಾಭ ಅಂತ ಕೇಳ್ಬೋದು. ಎಲ್ಲರೂ ಮನಸ್ಸಿಟ್ಟು ಭಕ್ತಿಯಿಂದ ಕೇಳಿ. ಧನುರ್ಮಾಸದಲ್ಲಿನ ಮುದ್ಗಾನ ನಿವೇದನೆಯು ಭಗವಂತನಿಗೆ ಅತ್ಯಂತ ಪ್ರೀತಿ ಪಾತ್ರವಾದುದು. ಇದರಿಂದ ಕೇಳಿಸ್ಕೊಳ್ಳಿ ಎಲ್ಲಾರು. ಶತ್ರುಗಳು ನಶಿಸುವರು, ದೀರ್ಘಾಯಸ್ಸು ಪಡೆಯುವರು, ಧನಧಾನ್ಯ ಸಂಪತ್ತು ಭರಿತವಾಗುವುದು. ವೇದಶಾಸ್ತ್ರಾಭ್ಯಾಸ ಎಲ್ಲದಕ್ಕೂ ಸಾಧನವಾಗಿದೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಪ್ರತಿ ಜನ್ಮದಲ್ಲೂ ವೈಷ್ಣವನಾಗಿಯೇ ಜನಿಸುವ ಮಹಾಭಾಗ್ಯ ಲಭ್ಯವಾಗುವುದು. ಸೂರ್ಯೋದಯಕ್ಕಿಂತ ಮುಂಚಿತವಾಗಿ ಮುದ್ಗಾನ ನಿವೇದಿಸಬೇಕು. ಆದರೆ ನಾವು ಭೋಜನವನ್ನು ಸೂರ್ಯೋದಯ ನಂತರವೇ ಮಾಡಬೇಕು. ಯಾವುದೇ ಸಂದರ್ಭದಲ್ಲೂ ಸೂರ್ಯೋದಯಕ್ಕಿಂತ ಮುಂಚಿತ ಭೋಜನ ಮಾಡಕೂಡದು. ಇವಾಗ ಧನುರ್ಮಾಸದ ಆಚರಣೆ ಏನು, ಹೇಗೆ ಆಚರಣೆ ಮಾಡಬೇಕು ಅಂತ ಎಲ್ಲ ತಿಳ್ಕೊಂಡ್ರಲ್ಲ. ಇವಾಗ ಧನುರ್ಮಾಸದಲ್ಲಿ ಯಾವ್ಯಾವ ಸ್ತೋತ್ರ ಹೇಳ್ಕೋಬೇಕು ಅಂತ ಅಂದ್ಬಿಟ್ಟು ನಾನು ಹೇಳ್ತೀನಿ. ಆಮೇಲೆ ಮುಂಬರುವ ವಿಡಿಯೋದಲ್ಲಿ ಆ ಸ್ತೋತ್ರನು ಕೂಡ ನಾನು ಹೇಳ್ತೀನಿ. ನೀವು ಅದನ್ನ ನೋಡ್ಕೊಂಡು ನೀವು ಹೇಳ್ಬೋದು. ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ನಾನು ಹಾಕ್ತೀನಿ. ಇವಾಗ ಧನುರ್ಮಾಸದಲ್ಲಿ ಯಾವ್ಯಾವ ಸ್ತೋತ್ರ ಹೇಳ್ಬೋದು ಅಂತ ಕೇಳೋಣ, ಬರ್ತೀರಾ? ಇವಾಗ ಧನುರ್ಮಾಸದ ಪಾರಾಯಣಕ್ಕಾಗಿ ಯಾವ್ಯಾವ ಸ್ತೋತ್ರ ಅಂತ ಹೇಳ್ತೀನಿ, ಮತ್ತೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೂಡ ಹಾಕ್ತೀನಿ. ಎಲ್ಲರೂ ಬರ್ಕೊಂಡು ನೀವು ಹೇಳ್ಕೋಬೇಕು. ಮೊದಲಿಗೆ ಶ್ರೀ ಲಕ್ಷ್ಮೀ ದ್ವಾದಶ ನಾಮಾವಳಿ, ಮತ್ತೆ ಶ್ರೀರಂಗ ಸ್ತೋತ್ರ, ಶ್ರೀ ವಾದಿರಾಜರ ನಾರಾಯಣ ವರ್ಮ ಮತ್ತು ಶ್ರೀ ಲಕ್ಷ್ಮೀ ಹೃದಯ, ದ್ರೌಪದಿ ಮಾನ ಸಂರಕ್ಷಣೆ, ಸುಧಾಮ ಚರಿತ್ರೆ, ಗಜೇಂದ್ರ ಮೋಕ್ಷ, ಧನುರ್ಮಾಸದಲ್ಲಿ ಪಾಂಡವರು ಶ್ರೀಕೃಷ್ಣ ಬಲರಾಮನನ್ನು ಕರೆದದ್ದು, ಶ್ರೀ ಕಸ್ತೂರಿ ರಂಗನ ಮಹಿಮೆ, ವಾಮನನ ಹುಟ್ಟು, ನಾರಾಯಣ ಸ್ತೋತ್ರ, ಶ್ರೀ ರಂಗನಾಥ ಮಹಾತ್ಮೆ ಸ್ತೋತ್ರ ಸುಳಾದಿ, ಶ್ರೀ ನಾರಾಯಣ ವರ್ಮ. ಇದೆಲ್ಲನೂ ಕೂಡ ಧನುರ್ಮಾಸದಲ್ಲಿ ಪ್ರತಿಯೊಬ್ಬರೂ ಕೂಡ ಇದನ್ನ ನೀವು ಹೇಳ್ಕೋಬೇಕು. ನೀವು ಯಾವ್ಯಾವ ಸ್ತೋತ್ರ ಹೇಳಬೇಕು ಅಂತೆಲ್ಲ ಕೇಳಿಸ್ಕೊಂಡ್ರಲ್ಲ, ಆ ಯಾವ್ಯಾವ ಸ್ತೋತ್ರ ಅನ್ನೋದೆಲ್ಲ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಪ್ರತಿಯೊಬ್ಬರು ಬರೋರಿತ್ತು ಅಂದ್ರೆ ನೀವು ಹೇಳ್ಕೋಬೋದು. ನಾನು ಕೂಡ ಎರಡು ದಿನದಿಂದ ಹೇಳ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ, ಮನಸ್ಸಿಗೆ ಸಂತೋಷ ಬಂದಿದೆ ನನಗೆ. ಆ ಸ್ತೋತ್ರಗಳ ಅರ್ಥ ಆಗುತ್ತೆ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಹೇಳ್ಕೊಳ್ಳಿ, ನಿಮಗೂ ಒಳ್ಳೇದಾಗುತ್ತೆ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ನೀವು ಪ್ರತಿಯೊಬ್ಬರು ನೋಡಬೇಕು, ಪೂರ್ಣ ವಿಡಿಯೋ ನೋಡಬೇಕು. ಈಗ ರಾಮಕೃಷ್ಣ ರಾವ್ ಅವರು ಎಷ್ಟು ಚೆನ್ನಾಗಿ ಅದ್ಭುತವಾಗಿ ಒಳ್ಳೆ ದೇವ್ರನಾಮವನ್ನು ಹೇಳಿದ್ದಾರೆ. ಎಲ್ಲರೂ ಅವರಿಗೆ ಭಕ್ತಿಯಿಂದ ನಮಸ್ಕಾರ ಮಾಡಿ ಹಾಡು ಯಾವುದು ಅಂತ ನೀವು ಕೇಳಿ. ಹರೇ ಶ್ರೀನಿವಾಸ. ಮುಂದಿನ ವಿಡಿಯೋದಲ್ಲಿ ಯಾವ್ಯಾವ ದೇವ್ರ ಸ್ತೋತ್ರ ಅಂತ ನಾನು ಹೇಳ್ತೀನಿ, ಅದನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಪ್ರತಿಯೊಬ್ಬರು ಕೂಡ ಹೇಳ್ಕೋಬೇಕು. ಎಲ್ರಿಗೂ ಒಳ್ಳೇದಾಗ್ಲಿ. ಪ್ರತಿಯೊಬ್ಬರು ಕೂಡ ಬೆಳಗಿನ ಜಾವ ಎದ್ದು ಧನುರ್ಮಾಸದ ಪೂಜೆ ಮಾಡಿ ನಿಮ್ ನಿಮ್ ಏನೇನು ಆಸೆ ಇದೆ ಎಲ್ಲನೂ ಕೂಡ ಕೃಷ್ಣ ಪರಮಾತ್ಮ ನೆರವೇರಿಸ್ತಾನೆ. ಹರೇ ಶ್ರೀನಿವಾಸ.
ಆಗಿ ಗೋಪಿಗೆ ಲೀಲೆಯಿಂದಲಿ ನಂದ ಗೋಕುಲ ಬಾಲಕನು ತಾನಾಗಿ ಗೋಪಿಗೆ ಲೀಲೆಯಿಂದಲಿ ನಂದ ಗೋಕುಲ ಬಾಲೆಯರ ಮೋಹಿಸುತ ಅಸುರರ ಕಾಲನೆನಿಸಿದ ಬಾಲಕನ ಪ್ರಿಯೆ ಪಾಲಿಸೆ ಪದು ಮಾಲಯೇ.
ನೀನೇ ಗತಿ ಪಾಲಿಸೆ ಪದುಮಾಲಯೇ. ಅನ್ಯರ ನೆನೆಯಲೊಲ್ಲೆ ನಿನ್ನಯ ಪಾದವನ್ನು ನಂಬಿವೆ ನೀ ಬಲ್ಲೆ ತಡಮಾಡದಲೇ. ಚಿನ್ನ ಕರೆಯಲು ಕನ್ನ ಮಹಿಮನು ಉನ್ನತದಿ ರೂಪಿನಲಿ ಗುಣ ಸಂಪನ್ನ ರಕ್ಕಸರನ್ನು ಸೀಳಿದ ಪನ್ನಗಾದ್ರಿ ನಿವಾಸ ಹರಿಪ್ರಿಯೆ ಪಾಲಿಸೆ ಪದುಮಾಲಯೇ. ನೀನೇ ಗತಿ ಪಾಲಿಸೆ ಪದುಮಾಲಯೇ. ಅರಿಯದ ತರಳನೆಂದು ಶ್ರೀಪತಿ ಸತಿ ಕರುಣಾದಿ ಸಲಹೆ ಬಂದು ಕರುಣಾ ಸಿಂಧು. ಸರಸಿಜಾಸನ ರುದ್ರರೀರ್ವರು ವರದಿ ಮೂರ್ತರು ಸುರರ ಬಾಧಿಸೆ ಹರಿವರರದ ತೆತ್ತಿ ಬಹುಮುಖ ದುರುಳನಾಶಿರ ತರಿದವನ ಪ್ರಿಯೆ ಪಾಲಿಸೆ ಪದುಮಾಲಯೇ. ನೀನೇ ಗತಿ ಪಾಲಿಸೆ ಪದುಮಾಲಯೇ. ಅಜಮಾನಸಿಜ ಜನನಿ ಅಂಬುಜ ಪಾಣಿ ಭುಜಗ ಸನ್ನಿಭವೇಣಿ ನಿತ್ಯ ಕಲ್ಯಾಣಿ. ಸುಜನ ಮರ್ದನ ವಿಜಯ ವಿಠಲನ ಭಜಿಸಿ ಪಾಡುವ ಭಕ್ತ ಕೂಟವ ಪ್ರಿಯದಿ ಸಲಹುವನೆಂಬ ಬಿರುದುಲ ವಿಜಯ ಸಾರಥಿ ವಿಶ್ವಂಭರ ಪ್ರಿಯೆ ಪಾಲಿಸೆ ಪದುಮಾಲಯೇ. ನೀನೇ ಗತಿ ಪಾಲಿಸೆ ಪದುಮಾಲಯೇ. ಬಾಲಕನು ತಾನಾಗಿ ಗೋಪಿಗೆ ಲೀಲೆಯಿಂದಲಿ ನಂದ ಗೋಕುಲ ಬಲೆಯರ ಮೋಹಿಸುತ ಅಸುರರ ಕಾಲದೆನಿಸಿದ ಬಾಲಕನ ಪ್ರಿಯೆ ಪಾಲಿಸೆ ಪದುಮಾಲಯೇ. ನೀನೇ ಗತಿ ಪಾಲಿಸೆ ಪದುಮಾಲಯೇ. ಹರೇ ಶ್ರೀನಿವಾಸ.